ಅವನನ್ನು ಪರೀಕ್ಷೆ ಮಾಡಿದ್ದನ್ನು ಬಿಡಣ್ಣ. ಒಳಗೆ ಭೂಮಿ ಬಂಜರು, ಲೌಕಿಕ ಚುರುಕು ಬುದ್ಧಿ ಪಾರಮಾರ್ಥಿಕ ಕ್ಷೇತ್ರದಲ್ಲಿ ಕೆಲಸಕ್ಕೆ ಬಾರದ ಲಕ್.
ಅಜ್ಜಿ ಅಲ್ಲೋ, ನಿನ್ನ ಮಗನ ಇದ್ದಾನಲ್ಲಪ್ಪ, ನಿನ್ನ ಮಗನ ನಿನ್ನ ಶಿಷ್ಯನಾಗಿ ಮಾಡ್ಕೊಳ್ಳೋ ಗೋವಿಂದ.
ಆ ಮಗು ನನ್ನದಲ್ಲ, ತಾಯಿಯದು. ತಾಯಿ ಕೊಡುತ್ತಾಳೆ, ಅಷ್ಟೇ ಬೇರೆ ಕಿತ್ತುಕೊಂಡು ಬಿಡುತ್ತಾಳೆ. ಅಣ್ಣ ಬಾಯಿಲಿ ನಾ ನನ್ನ ಮಗನಿಗೆ ಎಳತನದಲ್ಲಿ ಅಪಮೃತ್ಯು ಹೋಗದಪ್ಪ, ಅಪಮೃತ್ಯು ಹೋಗದ.
ಏನಪ್ಪ ಏನು ಮಾತಾಡ್ತೀಯೋ ಸುಮ್ಮನೆ, ಏನು ಮಾತಾಡ್ತೀಯಪ್ಪ? ಅಲ್ಲೋ, ನಿನ್ನ ಮಗ ಸಾಯ್ತಾನಂದ್ರು ನಿನಗೇನು ನೋವು ಆಗೋದಿಲ್ಲಪ್ಪ, ನೋವು ಆಗೋದಿಲ್ಲ.
ಆ ಮಗು ಸಾಹಿತ್ಯ ಅಂತ ನಾನೇ ಕಾರಣ ನೋವು ಪಡಲಿ? ಆ ಮಗು ಹುಟ್ಟಿತೆಂದು ನನಗೆ ಹಿಗ್ಗಾಗಲಿಲ್ಲ, ನಾಳೆ ಸಾಹಿತ್ಯ ಅಂತ ದುಃಖವೂ ಆಗುವುದಿಲ್ಲ. ಅಣ್ಣ, ಈ ಹುಟ್ಟು ಸಾವಂದ್ರೆ ಏನಣ್ಣ?
ಏನು ಏನಪ್ಪ?
ಮನುಷ್ಯ ಹೊಸಾಂಗಿ ತೊಟ್ಟಾಗಲೇ ಜನನ, ಹಳೆಂಗಿ ಕಳಚಿ ಬಿಸಾಕಿದಾಗಲೇ ಮರಣ. ತಾಯಿ ಕೊಡುತ್ತಾಳೆ, ಅಷ್ಟೇ ಬೇಗನೆ ಕಿತ್ತುಕೊಂಡು ಬಿಡುತ್ತಾಳೆ. ಕೊಟ್ಟವಳು ಕಸಿದುಕೊಂಡು ಹೋಗುತ್ತಿರುವಾಗ ನಡಿಕಿನವರಾದ ನಾವೇ ಕಣ ವೆಚ್ಚ ಪಡಬೇಕು. ಯಾಕೆ ವೆಚ್ಚ ಪಡಬೇಕು?
ಅಲ್ಲೋ ಸುಮ್ಮನೆ, ನಮ್ಮ ಕರುಳಿನ ಬಳ್ಳಿ ಸತ್ತು ಹೊಕ್ಕೈತೆ ಅಂದ್ರೆ ಯಾರಿಗೆ ನೋವಾಗೋದಿಲ್ಲ, ಯಾರಿಗೆ ನೋವಾಗೋದಿಲ್ಲ ಅಂತ.
ನಮ್ಮ ನಮ್ಮ ಪಾಲಿನ ಬುತ್ತಿ ಗಂಟನ್ನು ನಾವೇ ಉಣಬೇಕೇ ವಿನಃ ಅನ್ಯರಿಗೆ ಹೇಳಿದ್ರೆ ಹೇಗಣ್ಣ ಸಾಧ್ಯ? ಯಾಕೆ ಸಾಧ್ಯ?
ಅಲ್ಲೋ ಸಮಯ, ಹಾಗಾದ್ರೆ ನನ್ನ ಮಗನ ಇದ್ದಾನಲ್ಲಪ್ಪ, ನನ್ನ ಮಗನ ನಿನ್ನ ಶಿಷ್ಯನಾಗಿ ಮಾಡಿಕೊಳ್ಳೋದು
ಅಯ್ಯೋ, ನಿನ್ನ ಮಗನು ಶುದ್ಧ ಹಿಟ್ಟಗಲ್ಲು.
ಮೂಲಪ್ಪ.
ಹಿಟ್ಟಗಲ್ಲಿಗೆ ಯಾರಾದರೂ ಉಳಿ ಹಚ್ಚಾರೇನಣ್ಣ? ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಮಮಕಾರಕ್ಕೆ ಸ್ಥಳವಿಲ್ಲ. ಇವ ನಮ್ಮವ, ಇವ ಹೊರಗಿನವ ಅನ್ನುವುದಕ್ಕಿಂತ ಇವನು ಎಷ್ಟು ಹಸಿದಿದ್ದಾನೆ, ಎಷ್ಟು ಹದವಾಗಿದ್ದಾನೆ ಅನ್ನೋದು ಮಾತ್ರ ಮುಖ್ಯ.
ಅಲ್ಲೋ, ನಿನ್ನ ಮಗನು ಬೇಡ ಅಂತೀರಿ, ನನ್ನ ಮಗನು ಬೇಡ ಅಂತೀರಿ, ಹಾಗಾದ್ರೆ ನಿನ್ನ ಶಿಷ್ಯನಾಗುವನು ಎಲ್ಲಿದ್ದಾನೋ ಗೋವಿಂದ, ಎಲ್ಲಿದ್ದಾನಪ್ಪ?
ಇದ್ದಾನೆ, ಇದ್ದಾನೆ.
ಇಲ್ಲಪ್ಪ.
ಜೈ ಜಗಜ್ಜನನಿ.
ಜೈ ಜಗಜ್ಜನನಿ. ಶಿಶುನಾಳದ ಇಮಾಮ್ ಸಾಹೇಬರ ಮಗ ಶರೀಫ, ಅವನೇ ನನ್ನ ಮಮತೆಯ ಮಗ, ಅವನೇ ನನ್ನ ಕರುಣೆಯ ಕಂದ.
ನನಗನಿಸಿತ್ತು ನನಗನಿಸಿತ್ತು ಅವ ಸಣ್ಣ ಹುಡುಗಿದ್ದಾಗ ನಮ್ಮ ಮನೆಯೊಳಗೆ ಬರುವುದು ಹೋಗೋದನ್ನ ನೋಡಿದ್ರೆ ನೀ ಅವನನ್ನೇ ಶಿಷ್ಯನಾಗಿ ಮಾಡಿಕೊಂತಿ ಅಂತ ನನಗನಿಸಿತ್ತಪ್ಪ, ನನಗನಿಸಿತ್ತು.
ಅವನ ನನ್ನ ಸಂಬಂಧ ಇದೆಯಣ್ಣ,
ಅವನ ನಿನ್ನ ಸಂಬಂಧ ಏನಪ್ಪ?
ಜನ್ಮ ಜನ್ಮಾಂತರದ ಸಂಬಂಧ,
ಜನ್ಮ ಜನ್ಮಾಂತರ.
ತಂದೆ ಮಕ್ಕಳ ಸಂಬಂಧ, ಗುರು ಶಿಷ್ಯರ ಅನುಬಂಧ, ಎಂದೆಂದಿಗೂ ಋಣ ತೀರಿಸಲಾಗದ ಋಣಾನುಬಂಧ. ನಾನೀಗಲೇ ಹೋಗಿ ನನ್ನ ಮಗ ಶರೀಫನ್ನು ಕರ್ಕೊಂಡು ಬರ್ತೇನೆ.
ನಿಲ್ಲೋ ತಮ್ಯ, ನಿಲ್ಲಪ್ಪ. ಅಲ್ಲೋ, ಆ ಸಾವಿರ ಹುಡುಗರು ತಗೊಂಬಂದು ಮನೆಯಾಗಿ ಇಟ್ಕೊಂಡ್ರೆ ಈ ಜನ ಈ ಜನ ಸುಮ್ಮನಿರ್ತಾರೇನೋ? ಸುಮ್ಮನಿರ್ತಾರೇನೋ?
ಏನ್ ಮಾಡ್ತಾರೆ ಈ ಜನ? ಈ ಜನ ಬೇಕಾದ ನಮ್ಮನ್ನು ಹೊಗಳ್ತಾರೆ, ಬೇಡಾದ ನಮ್ಮನ್ನು ತಗಳ್ತಾರೆ. ಅಂದಾಗಿ ಈ ಜನ, ಈ ಸಮಾಜಕ್ಕೆ ನಾವೇಕೆ ಹೆದರಬೇಕು? ಯಾಕೆ ಹೆದರಬೇಕು?
ಹೆದರ್ಬೇಕಪ್ಪ, ಹೆದರ್ಬೇಕು. ನಮ್ಮ ಸಲುವಾಗಿ ಅಲ್ಲ ಅಂದ್ರೂ ನಮ್ಮ ಮಕ್ಕಳ ಸಲುವಾಗಿ ಆದ್ರೂ ಹೆದರಬೇಕಪ್ಪ. ಯಾಕಂದ್ರೆ ನಮ್ಮ ಮನೆಯೊಳಗೆ ಕೊಡತುಗಳು ಮಕ್ಕಳದಾವ ಗೋವಿಂದ, ಮಕ್ಕಳ ಸಲುವಾಗಿ ಆದ್ರೂ ಹೆದರಲೇಬೇಕಪ್ಪ. ರಮ್ಯಾ, ಬೆಂಕಿ ಅಂತ ಸಮಾಜ ಸಮಾಜನ ಎದರ ಹಾಕೊಂಡು ಬದುಕಕ್ಕಾಗುತ್ತೇನಪ್ಪ? ಬದುಕಕ್ಕಾಗುತ್ತೇನೋ?
ಈ ಸಮಾಜ ನಮ್ಮ ಬೆಂಕಿ ಉಂಡೆಗೆ ಕರೆದು ಹೋಗಲು ನಿನ್ನ ತಮ್ಮ ಬೆಣ್ಣೆಯ ಮುದ್ದೆ ಅಲ್ಲಣ್ಣ, ಇದೊಂದು ವಜ್ರದ ಬಂಡೆ. ವಜ್ರದ ಬಂಡೆ ಅಂತ ಈ ಸಮಾಜ ಗೊತ್ತಾಗಲಿ. ನಾನೀಗ ಶಿಶುನಾಳಕ್ಕೆ ಹೋಗಿ ನನ್ನ ಮಗ ಶರೀಫನ್ನು ಕರ್ಕೊಂಡು ಕಳ್ಸಕ್ ಬರ್ತೇನೆ.
ಹೇಳು ತಮ್ಯ, ನೋಡು, ನೀ ಪಾಠ ಹೇಳೋದಾದ್ರೆ ಅದು ನಮ್ಮ ಜಾತಿ ಹುಡುಗರಿಗೆ, ಅದು ಬ್ರಾಹ್ಮಣರ ಮಕ್ಕಳಿಗಷ್ಟೇ ಹೇಳತಕ್ಕದ್ದು. ಬ್ಯಾರೆ ಜಾತಿ ಹುಡುಗರಿಗೆ ಹೇಳ್ಕೂಡ್ದು ತಮ್ಯ, ಹೇಳ್ಕೂಡ್ದು. ಯಾಕಂದ್ರೆ ನಾಳೆ ನಮ್ಮ ಮಕ್ಕಳು ಕಲಿತು ವಿದ್ಯಾವಂತರಾಗಿ ನಮ್ಮ ಮಕ್ಕಳಿಂದ ನಮಗೆ ಮೋಕ್ಷ ಸಿಗುತ್ತಪ್ಪ, ಮೋಕ್ಷ ಸಿಗುತ್ತ ತಮ್ಯ.
ನಾವು ನಮ್ಮ ಪಾಠಶಾಲೆಯಲ್ಲಿ ಪಾಠ ಹೇಳುವಾಗಿದ್ರೆ ನಮ್ಮ ಬ್ರಾಹ್ಮಣರ ಮಕ್ಕಳಿಗೆ ಅಷ್ಟೇ ಹೇಳಬೇಕು,
ಹೌದಪ್ಪ, ಹೌದು.
ಬೇರೆಯವರ ಮಕ್ಕಳಿಗೆ ಹೇಳಬಾರದು.
ಯಾರು ತಮ್ಯ ಬ್ಯಾಡಪ್ಪ,
ನಾಳೆ ನಮ್ಮ ಮಕ್ಕಳು ಬೆಳೆದು ದೊಡ್ಡವರಾದ ಮೇಲೆ ನಮ್ಮ ಮಕ್ಕಳಿಂದಲೇ ನಮಗೆ ಮೋಕ್ಷ ಸಿಗುತ್ತೆ.
ಹೂಡು ತಮ್ಯ.
<laughs> ಎಂಥ ದುರ್ಬುದ್ಧಿ ಅಣ್ಣ ನೀನು.
ಅಣ್ಣ, ಈ ಗಂಡ ಹೆಂಡರ ತೊಗಲ ತಿಂಡಿಯಿಂದ ಹುಟ್ಟಿದ ಮಕ್ಕಳೆಲ್ಲವೂ ತಂದೆ ತಾಯಿಗಳನ್ನು ಮೋಕ್ಷಕ್ಕೆ ಕೊಂಡೊಯ್ಯುತ್ತಿದ್ದರೆ ಸ್ವರ್ಗದಲ್ಲಿ ಜನಗಳಿಗೆ ಜಾಗನೇ ಸಿಗ್ತಿರ್ಲಿಲ್ಲ. ಅಂಥ ಮಕ್ಕಳನ್ನು ಪಡೆಯಬೇಕಾದರೆ ಪೂರ್ವ ಜನ್ಮದಿಂದಲೂ ನಾವು ಮಾಡಿಕೊಂಡು ಬಂದಂಥ ಪುಣ್ಯದ ಫಲವಿರಬೇಕು. ಎಲ್ಲರಿಗೂ ಮಕ್ಕಳು ಹುಟ್ಟ್ಯಾವಂತ ನಮಗೂ ಮಕ್ಕಳು ಹುಟ್ಟ್ಯಾವೆ, ಅವರಿಂದಲೇ ನಮಗೆ ಮೋಕ್ಷ ಸಿಗುತ್ತೆ ಅಂತ ತಿಳಿದಿದ್ರೆ ಅದು ನಿನ್ನ ಭ್ರಮೆಯನ್ನ, ಅದು ನಿನ್ನ ಭ್ರಮೆ. ಅಣ್ಣ, ನೆನೆಸಿದ್ರ ನನ್ನ ಮಗ ಶರೀಫ ನನ್ನ ಹುಡುಕೊಂತ ನಮ್ಮ ಮನೆ ಕಡೆ ಹಾಗೆ ಬರ್ತಾ ಇದ್ದಾನೆ. ಬಂದೆ ಶರೀಫ, ಬಂದೆ ಬಾಳ, ಬಂದೆ ಮಗ ಶರೀಫ.
ಅಲ್ಲೋ ಧರ್ಮ್ಯ, ಏ ಮಾತು ಧರ್ಮ್ಯ, ಎಲ್ಲೋ ಹೋಗು ಗೋವಿಂದ ಹೋಗು. ಆ ಸಾಧು ಹುಡುಗನ ಹೆಂಗ ತಗೊಂಡ್ಬಂದು ಮನೆಯಾಗ ಇಟ್ಟುಕೊಂತೀಯೋ ನಾ ನೋಡ್ತೇನೋ, ನಾ ನೋಡ್ತೇನೆ. ಆ ಮನೆಯೊಳಗೆ ಅವ ಇರ್ಬೇಕು, ಇಲ್ಲ ನಾನಿರ್ಬೇಕು, ನಾನಿರ್ಬೇಕು.